ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮುಕ್ತಾಯ ಆಗಿದೆ. ಅಲ್ಲೂ ಕೂಡ ಶಾಂತಿಯುತವಾಗಿ ಮತದಾನ ಆಗಿದೆ. ಸೊ ಮತಗಟ್ಟೆಯ ಬಳಿ ಈಗ ಅಲ್ಲಿ ಗೇಟ್ ಮಾಡಿರುವಂಥದ್ದು, ಅಂದರೆ ಗೇಟನ್ನು ಬಂದ್ ಮಾಡಿದ್ದಾರೆ ಸಿಬ್ಬಂದಿಗಳು. ಸೊ ಮತಗಟ್ಟೆಯ ಒಳಗೆ ಇದ್ದವರಿಗೆ ಮಾತ್ರ ಅಲ್ಲಿ ಅವಕಾಶ ಇರುತ್ತೆ ವೋಟಿಂಗ್ ಮಾಡೋದಕ್ಕೆ. ಅಂದರೆ 6 ಗಂಟೆ ಆಯಿತು ಅಂತಂದರೆ ಆ ಒಂದು ಆವರಣದ ಒಳಗೆ ಯಾರೆಲ್ಲ ಇರ್ತಾರಲ್ಲ ಅವರಿಗೆ ಮಾತ್ರ ಅವಕಾಶ ಇರುತ್ತೆ. 6 ಗಂಟೆ ಆಯಿತು ಅಂದರೆ ಅದನ್ನು ಕ್ಲೋಸ್ ಮಾಡ್ತಾರೆ. ಸೊ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮುಕ್ತಾಯ ಆಗಿದೆ. ಸೊ ಮತಗಟ್ಟೆಯ ಬಳಿ ಈಗ ಗೇಟನ್ನು ಬಂದ್ ಮಾಡಿದ್ದಾರೆ ಅಲ್ಲಿರುವಂಥ ಸಿಬ್ಬಂದಿಗಳು. ಮತಗಟ್ಟೆಯ ಒಳಗೆ ಇದ್ದವರಿಗೆ ಮಾತ್ರ ಅಲ್ಲಿ ಮತದಾನ ಮಾಡೋದಕ್ಕೆ, ವೋಟಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಮತಯಂತ್ರಗಳಲ್ಲಿ ಈಗ ಅಭ್ಯರ್ಥಿಗಳ ಭವಿಷ್ಯ ಅಂತೂ ಭದ್ರವಾಗಿದೆ. 6 ಗಂಟೆಯ ಒಳಗಡೆ ಯಾರೆಲ್ಲ ಬಂದಿರ್ತಾರೆ, ಈಗ 6 ಗಂಟೆ ಆದ ತಕ್ಷಣ ಅವು ಮುಗೀತು ಹೋಗ್ಬಿಡ್ರಪ್ಪ ಅಂತ ಹೇಳಲ್ಲ. 6 ಗಂಟೆ ಆಯಿತು ಅಂತಂದರೆ ಆ ಗೇಟ್ ಆವರಣ ಏನಿದೆಯಲ್ಲ ಅದನ್ನು ಕ್ಲೋಸ್ ಮಾಡ್ತಾರೆ. ಎಷ್ಟು ಜನ ಇರ್ತಾರಲ್ಲ ಎಲ್ರಿಗೂ ಕೂಡ ವೋಟಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅದು 7 ಗಂಟೆ ಆಗಲಿ, 8 ಆಗಲಿ, ರಾತ್ರಿ 12 ಗಂಟೆ ಆಗಲಿ, ಅದು ಕಂಪ್ಲೀಟ್ ಮಾಡಲೇಬೇಕು. ಸೊ ಈಗ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮುಕ್ತಾಯ ಆಗಿದೆ. ಅಂದರೆ 6 ಗಂಟೆ ಆದ ನಂತರ ಅಲ್ಲಿ ಗೇಟನ್ನು ಕ್ಲೋಸ್ ಮಾಡ್ತಾರೆ. ಉಳಿದಿರುವಂಥ ಆ ಗೇಟ್ ಒಳಗಡೆ ಇರುವಂಥ ಜನರಿಗೆ ವೋಟಿಂಗನ್ನು ಮಾಡ್ತಾರೆ. ಸೊ ಮತಗಟ್ಟೆಯ ಬಳಿ ಅಲ್ಲಿರುವಂಥ ಗೇಟನ್ನು ಸಿಬ್ಬಂದಿಗಳು ಬಂದ್ ಮಾಡಿದ್ದಾರೆ. ಸೊ ಮತಯಂತ್ರದಲ್ಲಿ ಈಗ ಅಭ್ಯರ್ಥಿಗಳ ಭವಿಷ್ಯ ಅಂತೂ ಭದ್ರವಾಗಿದೆ. ಹಾವೇರಿಯಲ್ಲೂ ಕೂಡ ಶಾಂತಿಯುತವಾಗಿ ಅಲ್ಲಿ ಮತದಾನ ಆಗಿದೆ. ಅಲ್ಲಿ 72ರಷ್ಟು ಮತದಾನ ಆಗಿದೆ 5 ಗಂಟೆಯ ತನಕ. ಸೊ ಆಲ್ಮೋಸ್ಟ್ ಅಲ್ಲೂ ಕೂಡ ಅಂದರೆ ಹಾವೇರಿಯಲ್ಲಿ ಈ ಬಾರಿ ಚೆನ್ನಾಗಿ ವೋಟಿಂಗ್ ಆಗಿದೆ, ಅಲ್ಲಿ ಚೆನ್ನಾಗಿ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ. ಸೊ ಹಾವೇರಿಯಲ್ಲಿ ಈಗಾಗಲೇ ಎಲ್ಲವನ್ನ ಕ್ಲೋಸ್ ಮಾಡ್ತಿರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಈಗ ಸಮಯ 7:18, ಅಂದರೆ ಹತ್ತತ್ರ 7:20 ಆಯಿತು. ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಕೂಡ ಕ್ಲೋಸ್ ಆಗಿರುತ್ತೆ. ಬಂದಿರುವಂಥ ಮತದಾರರಿಗೆ ಎಲ್ಲ ಮತವನ್ನು ಮಾಡಿ ವಾಪಸ್ ಹೋಗಿರ್ತಾರೆ. ಸೊ ಕ್ಲೋಸನ್ನು ಮಾಡ್ತಾ ಇದ್ದಾರೆ. ಸೊ ಈ ಮತಯಂತ್ರದಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಅಂತೂ ಭದ್ರವಾಗಿರುತ್ತೆ. ಸೊ ಯಾರಿಗೆ ಪ್ಲಸ್ಸು, ಯಾರಿಗೆ ಮೈನಸ್ಸು, ವಿಜಯಲಕ್ಷ್ಮಿ ಯಾರಿಗೆ ಒಲಿಯುತ್ತಾಳೆ ಅನ್ನೋದು ಇನ್ನು ಮೇಲೆ ಲೆಕ್ಕಾಚಾರಗಳಂತೂ ಜೋರಾಗಿ ನಡೆಯುತ್ತೆ. ಸೊ ಅದಕ್ಕೆಲ್ಲ ರಿಸಲ್ಟ್ ಬರಬೇಕು ಅಂತಂದರೆ, ಪರ್ಫೆಕ್ಟ್ ಉತ್ತರ ಸಿಗಬೇಕು ಅಂತಂದರೆ ಜೂನ್ 4ರ ತನಕ ನಾವೆಲ್ಲರೂ ಕಾದು ನೋಡಬೇಕು.
ಲೇ, ನೀನೇ ಬಂದ್ ಮಾಡ್ಬಾ ಹೋಗ. ಬಾ ನಡಿ.
ಬ್ಯಾಟ್ರಿ ಸೈನ್ಸ್ ನಾನು ಸ್ವಲ್ಪ ಶಿವ ಜ್ಯೋತಿ ಬಂದು
ಅಲ್ಲಿ ಆ ಕಡೆ ಹಾಕಿ ಬಿಟ್ಟು
ಸರ ಸ್ವಲ್ಪ ಹಾಕಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.